ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ನಂದ್ ಇವತ್ ಬರ್ತಡೇ ಐತಿ. ಅವನು ನಮ್ಮ ಅಣ್ಣಾಗ ಯಾರ್ಯಾರು ಗೊತ್ತೈತೆ ಅಂತ ಕೇಳಂಬ. ಶಿವಣ್ಣ.
ಏನೋ ಬಾರೋಣ, ಈ ಮಂಜಲ್ ಕುಂದ್ರಂಬ.
ಕುಂದ್ರಂಬ ಅಣ್ಣ. ಅಣ್ಣ, ಇವತ್ ಯಾರ ಮಹಾನ್ ಭಾವ ಜನ್ಸಿದೈತೆ ಅಣ್ಣ?
ಗೊತ್ತಿಲ್ಲ ಅಣ್ಣ.
ನೋಡು ಅಣ್ಣ, ಯಾರು ದೊಡ್ಡ ವ್ಯಕ್ತಿ ಜನ್ಸಿದ್ದಿರ್ಬೇಕು ಇವತ್ತು, ಸ್ವಲ್ಪ ನೆನಪ್ ಮಾಡ್ಕೋ.
ಯಾವ್ದೋ ಹುಸುರ ಮಗ ಇದ್ದಿರ್ಬೋದು ಯಾರು.
ಅಣ್ಣ, ನೆನಪ್ ಮಾಡ್ಕೋ ಅಣ್ಣ. ನೋಡು ಅಣ್ಣ, ಯಾವ್ದೇ ಇವತ್ತು ಮಹಾನ್ ಭಾವ.
ಗೊತ್ತಿಲ್ಲ, ಗೊತ್ತಿಲ್ಲ, ನಾವು ನನ್ನ ಕೆಲಸ ಹೋಗ್ತೀನಿ, ಹೋಗ್ತೀನಿ.
ಏ ಅಣ್ಣ, ಬಾರೋ ಅಣ್ಣ, ಅಣ್ಣ. ಅವ್ನು ಇವನಂತೂ ಗೊತ್ತಿಲ್ಲ, ಬ್ಯಾರೆ ಯಾರಿಗಾರ ಗೊತ್ತಿಲ್ಲ, ಇವನಂತೂ ಗೊತ್ತಿಲ್ಲ. ನಮ್ಮ ಅಣ್ಣಗಂತೂ ಫಿಕ್ಸ್ ಗೊತ್ತೇ ಇರ್ತೈತಿ. ನೆಗಲಿ ಹೊಡೆದ್ ಬಂದು ಟ್ರ್ಯಾಕ್ಟರ್ ಇಲ್ಲೇ ಹಚ್ಚಿರ್ತಾನ, ನೋಡುಂ ಬಾ ನೋಡ್. ಸಲೀಮಣ್ಣ, ಎಲ್ಲಿ ಹೋಗಿದ್ವಿ ಅಣ್ಣ?
ಇಲ್ಲೇ ಹೋಗಿ ನೋಪಿ, ನೆಗ್ಲಿ ಹೊಡ್ಕೊಂಡ್ ಬಂದೆ, ಈಗ ಬಂದೆ. ಏನಾಯ್ತು ಕೆಲ್ಸ ಅನ್ನಂಗ?
ಏ, ಬಾರೋ ಅಣ್ಣ. ಅಣ್ಣ, ಇವತ್ ಏನ್ ಐತೆ ಅಣ್ಣ? ಏನ್ ನೆನಪೈತಿ ನಿನಗ?
ಏ, ಇವತ್ತೇನೈತೆ? ಏನೂ ಇಲ್ಲ, ನಾನ್ ನೆಗಡಿ ಹೊಡ್ಕೊಂಡ್ ಬಂದೆ. ಇವತ್ತು ಬುಧವಾರ ಐತಿ.
ನೆನಪ್ ಮಾಡ್ಕೋರೋ ಅಣ್ಣ, ಏನ್ ಇರ್ತೈತಿ ಇವತ್ತ?
ಅಮಾಸಿ ನಾಳೆಗೆ ಐತಿ.
ಅಮಾಸಿ ಕೇಳತ್ತಿಲ್ಲ ಅಣ್ಣ, ಇವತ್ ಯಾರ ಹುಟ್ಟಿದೈತೆ ನೋಡ್ಲ, ಸ್ವಲ್ಪ ನೆನಪ್ ಮಾಡ್ಕೋ.
ಇವತ್ತ ಅಕ್ಟೋಬರ್ 2 ಗಾಂಧಿ ಜಯಂತಿ. ನವೆಂಬರ್ ಇವತ್ ಯಾರ್ದು ಇಲ್ಲ.
ಏ, ಅವ್ರದಲ್ಲ ನೋಡ, ಯಾ ನೆನಪ್ ಮಾಡ್ಕೋರೋ ಅಣ್ಣ. ಹೆಂಗ ಅಣ್ಣ?
ಇಲ್ಲ ಮಾರ್ರೆ, ಯಾರು ನೆನಪಿಲ್ಲ ನಮಗ. ನೀ ಯಾರ್ದು ಹೇಳತ್ತಿ ಅನ್ನೋದು ಗೊತ್ತು.
ನೆನಪ್ ಮಾಡ್ಕೋರೋ ಅಣ್ಣ. ಏ, ಯಾರ ಮಾವನ್ ಬಾವ್ ಜನ್ಸಿದಿರ್ತೈತಿ. ಹೆಂಗ ಅಣ್ಣ?
ಇವತ್ತ ನಮ್ ದೋಸ್ತನ್ ಬರ್ತಡೇ ಐತಿ, ಏನ್ ಮಾಡುದು? ಯಾರ್ ತಕರ ಬಡ್ಡಿ ಹಿಂಗ ರೊಕ್ಕ ಯಾರ್ ತಕ? ಸಂತು ಅಣ್ಣ ಇಲ್ಲೇ ಕೂತಾನೆ, ಇಂತ ಸಾಲ ಕೇಳ್ತಾನೆ.
ನಿಮ್ಮ ಅಕ್ಕಿನಣ್ಣ ಬರತಾನ, ಇವಂಗಂತೂ ನಾನು ಬರ್ತಡೇ ನೆನಪಿರ್ಬೇಕು, ಸುಮ್ ಕುಂದಿರ್ತೀನಿ. ಇವಂಗಂತೂ ಪಕ್ಕಾ ಗೊತ್ತಿರ್ತೈತಿ ನಂದು, ಯಾರಿಗೂ ಗೊತ್ತಿಲ್ಲ. ವಿಶ್ ಮಾಡಕ್ ಬರ. ಯಾಕ ಈ ಕಡೆ ಬಂದಿ ಅಲ್ಲ ಅಣ್ಣ, ಬಾ.
ಏಣ, 100 ರೂಪಾಯಿ ಸಾಲ ಇದ್ರೆ ಕೊಡು ಅಣ್ಣ.
ಯಾಕೋ ಅಣ್ಣ?
ನಮ್ ದೋಸ್ತನ್ ಬರ್ತಡೇ ಐತೆ ಅಣ್ಣ ಇವತ್ತ, ಕೊಡು.
ಇಲ್ಲಿ ನಂದೇ ಒಂದ್ ನಂದೇ ಮಾಡಾತಿರ್ಬೇಕು ಬರ್ತಡೆ. ಯಾರ್ದು ಅಣ್ಣ ಬರ್ತಡೆ?
ಏಣ, ನಮ್ ದುಬೈ ದೋಸ್ತಂದ ಅಣ್ಣ, ಬರಾಕತ್ತಾನೆ ಇವತ್ ಸಂಜಿಕ ಕೇಕ್ ಕಟ್ ಮಾಡ್ಬೇಕು ಅಣ್ಣ.
ದುಬೈ ಬರ್ತಡೆ ಮಾಡ ಅಣ್ಣ, ಫೋನ್ ಪೇ ಮಾಡ್ತೀನಿ ಅಣ್ಣ, ಹೋಗೋಣ.
ಹ್ಮ್, ಆಯ್ತು.
ಸ್ಕ್ಯಾನರ್ ಕೊಟ್ಟು ಕಳ್ಸನ.
ಆಯ್ತು ಅಣ್ಣ.
ಈ ಅಣ್ಣಗರ ಗೊತ್ತೈತಿ, ಸುಮ್ ಮಾತಾಡ್ಸಿ ಹೋಗಮ್ಮ ನೋನ. ಹೊರ ಬಾರ ಅಣ್ಣ. ಯಾವ ಬಂದಿಲ್ಲ ದುಬೈ ಅಂತ?
ಇನ್ನ ಈಗ ಬಂದಿನ ದೋಸ್ತ, ಇನ್ನ ಈಗ ಜಸ್ಟ್ ಇನ್ನ ಈಗ ಬಂದೆ.
ತಗೋರೋಣ, ಈ ತೊಗರಿ ಕಾಳು ತಿನ್ನು. ಆ ಹುಳ ಇರ್ತಾವ ನೋಡ್ಕೊಂತೀನಿ ನಾನು. ನಾ ಇವತ್ತು ಏನೈತೆ ಅಂತ ಗೊತ್ತೇನ?
ಗೊತ್ತಿಲ್ಲ ಅಣ್ಣ, ಹೇಳ ಏನಾಯ್ತು?
ನೆನಪ್ ಮಾಡ್ಕೋರೋ ಅಣ್ಣ. ಯಾರು ಹುಟ್ಟಿದ ಇದು ಇದಿರ್ಬೇಕು ಇವತ್ತು.
ಯಾರು ಹುಟ್ಟ್ಯಾರಣ್ಣ?
ಗೊತ್ತಿಲ್ಲ?
ನಿಮ್ಮ ಮಾಯ
ಮಜಾಕ್ ಮಾಡ್ಬೇಡ ಅಣ್ಣ, ನೋಡಿ ಇವತ್ತು ಯಾವ್ದು ಬರ್ತಡೆ ಗಿರ್ತಡೆ ಇರ್ಬೇಕು.
ಅಂತ ಹುಚ್ಚು ಮಗ ಗಂಟು ಬಿದ್ದ ಅವ್ರೆ ಮುಂಜೆ
ನೆನಪು ಮಾಡ್ಕೊಳ, ಬೈತ ಬೈತ ನೋಡ ಅವ್ನು. ಅವನು ಯಾರಿಗೂ ಗೊತ್ತೇ ಇಲ್ಲ ನಾನು ಬರ್ತಡೆ. ಹುಟ್ಟಿ ಪ್ರಯೋಜನ ಇಲ್ಲ ಅವನು.
ಹೆಂಗ್ ದೋಸ್ತ, ಬರ್ತಡೇ ರೊಕ್ಕ ಹೆಂಗ್ ಹೆಂಗ್ ಎಷ್ಟೆಷ್ಟ್ ಹಾಕು?
ನಿಮ್ಮ ಮರ್ಜಿಯಪ್ಪ ನೋಡ.
ಹೆಂಗ್ ದೋಸ್ತ? ಅಂತೂ 1 ರೂಪಾಯಿ ಇಲ್ಲ ದೋಸ್ತ.
ನನ್ ತಲೆ 1 ರೂಪಾಯಿ ಇಲ್ಲ ದೋಸ್ತ.
ನಿಂಬಲ್ಲಿ ಇಲ್ಲ.
ನಮ್ ತಲೆ ಇಲ್ಲ ದೋಸ್ತ. ಆದ್ರ ಒಂದ್ ಹೋಗ್ ಹೇಳಿದ್ದೆ 100 ರೂಪಾಯಿ ಸಾಲ ಹಂಗ ಬಡ್ಡಿ ಹಂಗ ಕೊಡ ಅಂತ. ಏನ್ ಮಾಡ್ತಾರೆ ಯಾರಿಗ್ ಗೊತ್ತ.
ನಾ ಪ್ಲಾನ್ ಹೇಳ್ತೀನಿ ಮಾಡಮ್ಮ. ಎಲ್ಲರೇ ಕುರಿ ಇದ್ರ ನೋಡುಮ, ನೋಡಿ ಒಯ್ದು ತುಡು ಮಾಡ್ಕೊಂಡ್ ರೊಕ್ಕ ಇಡ್ ಬರ್ತಾವ, ಮಾರ್ ಬಂದ್ಬಿಡುಮ. ಚಲೋ.
ಬರೀ ಇಂಥದೇ.
ಆಡೈತಿ, ತಗೊಂಡ್ ಹೋಗ್ಬಿಡುಮ್ ಬರ್ರಿ.
ನಾನ್ ನೋಡ್ತೀನಿ ತೋ ಪಟ್ಟಿ ತೋ. ಏ, ಯಾರು ಇಲ್ಲ, ಯಾರು ಕಾಣಲ್ಲ.
ಎತ್ತುಮ ಈಗ ಇದೇ ನೋಡು, ಎತ್ತುಮ.
ಎತ್ರಿ ಎತ್ರಿ.
ತಡಿ ತಡಿ, ಇನ್ನೊಮ್ಮೆ ನೋಡುಮ್ ತಡಿ.
ದೋಸ್ತ ಬಂದ್ರಿ ಆ ದೋಸ್ತ?
ಹಾ, ಬಂದೆ ನೋಡು ದೋಸ್ತ.
ಹಾ, ಬಂದೆ ದೋಸ್ತ.
ಆಡ್ ಮರಿ ಮಾಡಿದೇವಿ, ರೊಕ್ಕ ಸಿಕ್ಕು ಮನಗಂಡ. ಉಳ್ಕಿ ರೊಕ್ಕ ಕೊಡ್ತೀನಿ ಆಮೇಲೆ ಎಲ್ಲಾರು ಹಂಚ್ಕೊಳ ಮತ್ತ. ಬರ್ರಿ ಈಗ ಅಣ್ಣ.
ದೋಸ್ತ, ಬಾಗ್ಲು ತೆಗಿಯಲಾಗಿತ್ತು.
ಒಲಿ ಅದಕ್.
ಅದಕ್ ಜಂಗ್ ಹತ್ತ ದೋಸ್ತ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ.
ಬರ್ತಡೇ ಮಾಡಲ್ಲತ್ ಮಾಡಿದ್ದೆ ನೀ?
ಹ್ಞೂ ದೋಸ್ತ, ಆದ್ರೂ ನಮ್ಗೆ ಏನ್ ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿ.
ನೀನ್ ಸಾಮಾನ್ ದೋಸ್ತ, ಅಲ್ಲಿ ಕುರಿ ಮಾರ್ತಂದೇನೋ ರೊಕ್ಕ.
ಕುರಿ ಮಾರಿ ಯಾವ ದೋಸ್ತ?
ಹಾ, ಮತ್ತ ಹೇಳ ಅವನಿಗೆ.
ಅವ್ರು ಕೇಳಿಲ್ಲ ಅಂದ್ರೆ ಬಡಿಗಿನ.
ವಿಶ್ you happy birthday ಮಚ್ಚ.
Thank you ಚೆನ್ನ, thank you.
ನಿನ ಬಾಳು ಎಂದು
ಹದಿನಾರು.
ಯಾಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ್.
ಹಂಗ್ಯಾಕ್ ದೋಸ್ತ, ನೀ ನಮ್ ಇವ್ರು ನೋಡಾತಾರ ದೋಸ್ತ.
ಈಗ ಹೆಂಗ ಅನ್ಸಾತೈತ್ ನಿನಗ?
ದೋಸ್ತ, ನಾನು ಬಾಳ ಖುಷಿ ಆಗತೈತಿ ದೋಸ್ತ.
ಕೇಕ್ ಸೆಲೆಬ್ರೇಟ್ ಅಂತೂ ಮಾಡಿದ್ದೇವಿ.
ಹಾ ದೋಸ್ತ.
ಮನಿ ಮನಿ ಅಡ್ಡಾಡಿ ಕೇಕ್ ರುಚಿ ಹತ್ತಿರು.
ಹಾ ದೋಸ್ತ.
The next day.
ಅಂತ ಇಂತ ನಮ್ ದೋಸ್ತನ್ ಬರ್ತಡೇ ಮಾಡಿದೇವಿ. 1.5 ಕೆಜಿ ಚಿಕನ್ ತಂದಂದಿ, ಚಿಕನ್ ಮಾಡತ್ತೀವಿ, ಬರ್ರಿ ನೋಡು.
ಬರೀ ಇಂಥದೇ.
ಬರೇ ಡೌಗಳು.
ಹಾಯ್ ಗಾಯ್ಸ್, ಚಿಕನ್ ಊಟ ಆಗುತ್ತಿದೆ, ಆಮೇಲೆ ಬಂದು ತಿಂದು ಬಿಡಿ.
ಎಲ್ಲಿ ಹೇಳಲಿ, ಹಿಂಗೆ ಹೇಳಲಿ, ಹೆಂಗೆ ಹೇಳಲಿ?
ಬಾ, ಹೇಳ್ ಬಿಡು ಇಲ್ಲೇ.
ಜೀರ್ ಬಿಲ್ಲ.
ಸಾಸ್ವಿ ಜೀರಿ ಯಾಕೆ ಹಾಕ್ಯನ್? ಬಿರಿಯಾನಿ ಮಾಡಾತಿ ಏನ್ ಒಗ್ಗರಣೆ ಮಾಡಾತಿ?
ನೀ ಒಂದ್ ಪೀಸ್ ಹಾಕ್ತೇನ್ ದೋಸ್ತ?
ತಿತ್ತಿ ಏನ್ ದೋಸ್ತ? ಹಸಿಗತ್ತೇನ್ ಬಿಡು. ಏ, ಇಂಥ ನಡು ನಗಾಕ್ ಪಾಕ್ ಹೋಗ್ಬೇಡ ಹೇಳ್ತೀನಿ ದೋಸ್ತ. 1.5 ಕೆಜಿ ತಗೊಂಡಿನಿ, ಇನ್ನೊಂದ್ ಅರ್ಧ ಕೆಜಿ ಐತಿ. ರಾಕ್ಷಸ ಮನುಷ್ಯ ಅದಾನ. ಈ ಚಿಕನ್ ಮಾಡೋದ್ ನಮಗ್ ಹತ್ತೈತ್ರಿ. ಇವ್ರ ನೋಡ್ರಿ, ಇಲ್ಲಿ ಉದ್ಯೋಗಿಲ್ಲಾರ್ದು ಫ್ರೀ ಫೈರ್ ಮಾಡ್ಕೋತ ಇದು ವಿಡಿಯೋ ನೋಡ್ದ್ಯಾ, ಬರೇ ಇದೇ ಮಾಡ್ತಾರ ನೋಡ್ರಿ. ನಿಮ್
ಏ ಮತ್ತೆ ಅವ್ರ ಕರ್ಕೊಂಡ್ ಹೊರ ಕುಂದ್ರ ಹೋಗಲಿ.
ನಿಮ್ ಬರೇ ಇಂಥದೇ ರೀ.
ಆ ಕಲ್ಲಿನ ಮ್ಯಾಗ ಕುಂದ್ರ ಹಂಗೆ ಮೆಕ್ಕಿಜೋಳ ನೋಡ್ರಿ.
ಇಲ್ಲ ಅಂದ್ರ ಮನ್ಯಾಗ.
ನಮ್ಗ ಇಲ್ಲ ನೋಡ್ರಿ.
ಇಲ್ಲಿ ಎದಕ್ ಬಂದ? ಈಗ ನೋಡ್ರಿ, ಚಿಕನ್ ಕುಲ್ಸಾಗಿತ್ತೇವ್ರಿ. 5 ನಿಮಿಷ ಪ್ಲೇಟ್ ಮುಚ್ಚುಮ್ರಿ. ಹೌದಾ, ಮಸ್ತಪ್ಪ ದೋಸ್ತ. ನೋಡಮ್ ದೋಸ್ತ, ನಾ ಎದಕ್ಕ ಟೇಸ್ಟ್ ನೋಡಕ್ಕೆ ನೀವು ಒಂದೊಂದ್ ಒಂದೊಂದ್ ಪವನೇನೆ ಖಾಲಿ ಮಾಡವ ನಿನ್ ಮೈ.
ತಿನ್ನೋದ್ ಹಂಗೆ ದೋಸ್ತ, ಜೀವನದಾಗ ಏನದು ಕೇಳ್ರಿ, ಬರೇ ಒಂದರ ಪೀಸ್ ಅವನೇ ಸುಮ್ಮ ನೋಡ್ತನ.
ಯಾಕ್
ಅಲ್ಲಿ ಹೊರಗೆ ಹೋಗಿ ಕುಂದ್ರು.
ಹೇಳ್ಕೊ. ಏ, ಇನ್ನೊಂದ್ ನನ್ಗೊಂದ್ ಪೀಸ್ ಆತು. ಪಾಯ ಪಾಯ.
ಚಪ್ಪಲ್ ದೋಸ್ತ. ಹೇಳ್ಬಿಡ್ರಿ ಭವಾನಿನೇ. ದೋಸ್ತ, ಉಪ್ಪು ಹಾಕಿಲ್ಲ, ಉಪ್ಪು ಹಾಕು.
ಉಪ್ಪು ಕಡಿಮೆ ಬಿದ್ದೈತ್ ನೋಡು ದೋಸ್ತ.
ಉಪ್ಪನೇ ಹಾಕಿದ್ ದೋಸ್ತ.
ಇನ್ನ ಉಪ್ಪು ಹಾಕ್ಬೇಕು ಆಮೇಲೆ. ನೋಡಿ ಹಾಕೋದು ಉಪ್ಪು ಗಿಪ್ಪು ಮಾಡಿ.
ಆಮೇಲೆ ಉಪ್ಪು ಆಮೇಲೆ.
ಅದಾವ, ಅಲ್ಲ ಪೇಸ್ಟ್ ಅದಾವು. ತೋ, ಒಂದ್ ನೀ ಹಾಕು, ಒಂದ್ ನಾ ಹಾಕ್ತೀನಿ. ಇದೇನ್ ದೋಸ್ತ್, ಏನಿದ್ದಂಗ ಐತ್ಲ? ಏ, ಪರ್ಮಿಷನ್ ಇಲ್ಲ ನಿಮ್ಗೆ. ನೀ ಹಾಕ್ಬಾರ್ದು, ಪರ್ಮಿಷನ್ ಇಲ್ಲ. ಏ, ತಿರು. ಸಾರ ಸುಮ್ಮನ್ ಬ್ಯಾರೋನೆ ಮಾಡ್ಬಿಡ್ತಿದ್ದೇವಲ್ಲ. ಇಲ್ಲ ದೋಸ್ತ್, ಹೊಟ್ಟೆ ಹಾಕೋ. ಹಾ, ತಗೋರ, ಕ್ಯಾಮ್ರಾಮ್ಯಾನ್ ಹಿಡಿ, ನೀ ಒಂದ್ ಹಿಡಿ. ಏ, ಪೀಸ್ ಪೀಸ್.
ಏ, ಆಯಿ, ನೀವು ವಿಡಿಯೋ ಮಾಡತ್ತ ನೋಡು.
有人。
ಓಡೇ ಬರ್ತಾನ.